BSY BYV ವಿರುದ್ಧ ವಿಸ್ಫೋಟಗೊಳ್ತಿದೆ ಅಸಮಾಧಾನ. ಸ್ವಪಕ್ಷದ ವಿರುದ್ಧ ರೊಚ್ಚಿಗೆದ್ದಿದ್ದೇಕೆ pratap simha? ರಾಜ್ಯ bjp ಪಾಳಯದಲ್ಲಿ ಮತ್ತೆ ಬೆಂಕಿ ಧಗಧಗ. ರಾಜ್ಯ bjp ಮನೆಯೊಂದು ಮೂರು ಬಾಗಿಲು ಎಂಬಂತಾಗಿದೆ. ಇದಕ್ಕೆ ಕಾರಣ bsy ಪುತ್ರ BY vijayendra ಅವರನ್ನ ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿ ತಂದು ಕೂರಿಸಿರೋದು. BY vijayendra ರಾಜ್ಯಾಧ್ಯಕ್ಷರಾಗಿದ್ದು ತಮ್ಮ ರಾಜಕೀಯ ದಾರಿಗೆ ಅಡ್ಡ ಬರಬಲ್ಲ ಪ್ರಬಲ ರಾಜ್ಯ bjp ನಾಯಕರನ್ನ ಸೈಡ್ಲೈನ್ ಮಾಡ್ತಿದ್ದಾರೆ ಅನ್ನೋ ಆರೋಪ ಇದೆ. ಹೀಗಾಗಿ bsy ಮತ್ತು BY vijayendra ವಿರುದ್ಧ ವಿಸ್ಫೋಟಗೊಳ್ತಿದೆ ಅಸಮಾಧಾನ. ಇದರ ಮಧ್ಯೆ ಮಾಜಿ ಸಂಸದ pratap simha ಇದೀಗ ಸ್ವಪಕ್ಷ ನಾಯಕರ ವಿರುದ್ಧವೇ ರೊಚ್ಚಿಗೆದ್ದಿದ್ದಾರೆ. ಹಾಗಾದ್ರೆ pratap simha ಹೇಳ್ತಿರೋದಾದ್ರೂ ಏನ್ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ರಾಜ್ಯ BJPಯಲ್ಲಿ BY vijayendra ರಾಜ್ಯಾಧ್ಯಕ್ಷರಾದ ಮೇಲೆ ಪಕ್ಷನಿಷ್ಠರು, ಹಿರಿಯ ನಾಯಕರು ಮುನಿಸಿಕೊಂಡಿದ್ದಾರೆ. ನಾವು ಇಷ್ಟು ವರ್ಷ ಪಕ್ಷಕ್ಕಾಗಿ ಮಣ್ಣು ಹೊತ್ತಿದ್ದು ಹೊಳೆಯಲ್ಲಿ ತೊಳೆದ ಹುಣಸೆಹಣ್ಣಿನಂತಾಯ್ತಲ್ಲ ಅಂತೇಳಿ ಅಸಮಾಧಾನಗೊಳ್ಳುತ್ತಿದ್ದಾರೆ. ಅದರಲ್ಲೂ bjp ಶಾಸಕ ಬಸನಗೌಡ ಪಾಟೀಲ್ yatnal, ramesh jarkiholi, aravind limbavali, KS Eshwarappa, pratap simha ಹೀಗೆ ಸಾಲು ಸಾಲು ನಾಯಕರು ಅತೃಪ್ತರಾಗಿದ್ದಾರೆ. ತಮಗಾದ ಅನ್ಯಾಯ, ತಮಗಾದ ಅಸಮಾಧಾನವನ್ನ ರಾಜಾರೋಷವಾಗಿ ಬಹಿರಂಗವಾಗಿ ಹೇಳಿಕೊಳ್ಳಲಾಗದೆ ಮನಸ್ಸಲ್ಲಿಟ್ಟು ಕೊರಗಲಾರದೆ ತೊಳಲಾಟ ಅನುಭವಿಸುತ್ತಿದ್ದಾರೆ. ಆದ್ರೆ ಈಗಾಗಲೇ yatnal ಮತ್ತು ramesh jarkiholi ಅಸಮಾಧಾನವನ್ನ ಹೊರಹಾಕಿದ್ರು. ಅವರ ಸದ್ದಡಗಿಸುವಂತ ಪ್ಲಾನ್ ಅನ್ನ ಹೆಣೆದ bsy ಮತ್ತು BY vijayendra ಅವರ ಬಾಯಿಗೆ ಹೈಕಮಾಂಡ್ ಮೂಲಕ ಬೀಗ ಹಾಕಿಸಿದ್ದಾರೆ. ಆದ್ರೀಗ ಮಾಜಿ ಸಂಸದ pratap simha ರೊಚ್ಚಿಗೆದ್ದಿದ್ದಾರೆ. BJPಯಿಂದ ಎಂಪಿ ಟಿಕೆಟ್ ಸಿಗದಿದ್ದರಿಂದ pratap simha ಪಕ್ಷದಲ್ಲಿ ಸದ್ಯ ಸೈಡ್ಲೈನ್ ಆಗ್ತಾ ಇದ್ದಾರೆ. ಯಾಕಂದ್ರೆ pratap simha ಅವರಿಗೆ ಮಾಜಿ ಸಂಸದ ಅನ್ನೋ ಟ್ಯಾಗ್ ಲೈನ್ ಬಿಟ್ರೆ ಇನ್ನ ಬೇರೇನು ಪೊಸಿಷನ್ ಇಲ್ಲ. ಇದರಿಂದ ಅಸಮಾಧಾನಗೊಂಡಿರೋ pratap simha ಅವರು ಆಗಾಗ cm siddaramaiah ವಿರುದ್ಧ ವಾಗ್ದಾಳಿ ನಡೆಸುವ ಮೂಲಕ ಲೈಮ್ ಲೈಟ್ ನಲ್ಲಿ ಇರಲು ಯತ್ನಿಸುತ್ತಿದ್ದಾರೆ. ಆದ್ರೆ ನಿನ್ನೆ ಇದೇ ಮೊದಲ ಸಲ ಮತ್ತೆ ಸ್ವಪಕ್ಷದ ನಾಯಕರ ವಿರುದ್ಧ ಅಸಮಾಧಾನ ಹೊರಹಾಕಿದ್ದಾರೆ. ನಾನು ಈಗಾಗಲೇ ರಾಜ್ಯ ರಾಜಕಾರಣದಲ್ಲಿದ್ದೇನೆ, ಮೈಸೂರು ನನ್ನ ಕರ್ಮಭೂಮಿ, ಇಲ್ಲೇ ಇರುತ್ತೇನೆ ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲ, ನನಗೆ ಟಿಕೆಟ್ ಕೊಡದ ಅವರು ದೆಹಲಿಗೆ ಹೋಗಬೇಡ ಎಂದ್ರೆ ಇಲ್ಲೇ ಇರು ಎಂದರ್ಥ ಅಂತೇಳಿ bsy ಮತ್ತು BY vijayendra ಅವರ ಎದೆಯಲ್ಲಿ ನಡುಕ ಹುಟ್ಟಿಸಿದ್ದಾರೆ. ನಿಮ್ಗೆ ಗೊತ್ತಿರಲಿ, bsy ಅಸಲಿ ಪ್ಲಾನ್ ಏನಂದ್ರೆ ತಮ್ಮ ಪುತ್ರ BY vijayendra ಅವರನ್ನ ಶಾರ್ಟ್ ಕಟ್ ನಲ್ಲಿ ಈ ರಾಜ್ಯದ ಸಿಎಂ ಮಾಡಬೇಕು ಅನ್ನೋದು. ಶಾರ್ಟ್ ಕಟ್ ಅಲ್ಲಿ ಪಕ್ಷದ ರಾಜ್ಯಾಧ್ಯಕ್ಷ ಹುದ್ದೆ ಸಿಕ್ಕಿದ್ಮೇಲೆ ಮುಂದೆ ಸಿಎಂ ಹುದ್ದೆನೇ ಅಲ್ವಾ? ಹೀಗೆ bsy plan ಮಾಡಿಕೊಂಡಿದ್ದು ಸದ್ದಿಲ್ಲದೆ ತಮ್ಮ ಪುತ್ರನ ಸಿಎಂ ರೇಸ್ಗೆ ಅಡ್ಡಿಯಾಗಬಲ್ಲ ಈಶ್ವರಪ್ಪನವರನ್ನ ಸೈಡ್ಲೈನ್ ಮಾಡಿದ್ರು. ಅದೇ ರೀತಿ aravind limbavali, ಬಸನಗೌಡ ಪಾಟೀಲ್ yatnal, ramesh jarkiholi, ನಳಿನ್ ಕುಮಾರ್ ಕಟೀಲ್, ct ravi ಮತ್ತು pratap simha ಹೀಗೆ ಸಾಲು ಸಾಲು bjp ಹಿರಿಯ ನಾಯಕರನ್ನ ರಾಜ್ಯ ರಾಜಕಾರಣದಲ್ಲಿ ಡಮ್ಮಿ ಪೀಸ್ಗಳ ತರ ಮಾಡಲಾಗುತ್ತಿದೆ ಅನ್ನೋ ಆರೋಪಗಳು ಕೇಳಿ ಬರ್ತೇವೆ. ಇದನ್ನ ಸೂಕ್ಷ್ಮವಾಗಿ ಗಮನಿಸಿರೋ ಮಾಜಿ ಸಂಸದ pratap simha ರೊಚ್ಚಿಗೆದ್ದಿದ್ದಾರೆ. ನಾನು ಇನ್ನ ರಾಜ್ಯ ರಾಜಕಾರಣದಲ್ಲೇ ಇರ್ತೀನಿ ಅಂತೇಳೋ ಮೂಲಕ ತಮ್ಮ ವಿರೋಧಿಗಳಿಗೆ ಪಿಕ್ಚರ್ ತೋರಿಸುವುದಕ್ಕೆ ಮುಂದಾಗಿದ್ದಾರೆ. ಅಷ್ಟೇ ಅಲ್ಲ, ಮತ್ತೆ ರಾಜ್ಯ ರಾಜಕಾರಣದಲ್ಲಿ ಅಡ್ಜಸ್ಟ್ಮೆಂಟ್ ಬಾಂಬ್ ಸ್ಫೋಟಿಸಿದ್ದಾರೆ. ಇಲ್ಲಿ ಅಡ್ಜಸ್ಟ್ಮೆಂಟ್ ರಾಜಕಾರಣ ಅಂತ ಬಂದಾಗ ಮೊದಲು ಎದ್ದು ನಿಲ್ಲುವ ಹೆಸರುಗಳೇ bsy ಮತ್ತು ಅವರ ಪುತ್ರ BY vijayendra ಅವರ ಹೆಸರುಗಳು. ಇದನ್ನ ಮಾಜಿ ಸಂಸದ pratap simha ಬಿಡಿಸಿ ಹೇಳದೇ ಇದ್ರು ಇದರ ಅರ್ಥ ಇದೆ.
ಆದ್ರೆ pratap simha ಅವರು ಮಾತ್ರ ನಾನು ಆ ಪಕ್ಷ ಈ ಪಕ್ಷ ಅಂತ ಹೇಳಲ್ಲ, ಎಲ್ಲ ಪಕ್ಷದ ಹಿರಿಯ ನಾಯಕರು ಹೊಂದಾಣಿಕೆ ರಾಜಕಾರಣದಲ್ಲಿದ್ದಾರೆ, ಇಲ್ಲ ಅಂದ್ರೆ ಮೂಡದಲ್ಲಿ bjp ಜೆಡಿಎಸ್ನವರದ್ದು ಇದೆ ಅಂತ ಹೇಳ್ತಾರೆ. congress ನವರು ಅದನ್ನ ಯಾಕೆ ಬಿಚ್ಚಿಡುತ್ತಿಲ್ಲ? ಅವರು ಮಾಡಿರೋ ಆರೋಪಗಳಿಗೆ congress ನವರು ಒಂದು ಸಾಕ್ಷಿನಾದ್ರೂ ಕೊಟ್ಟಿದ್ದಾರಾ? ತನಿಖಾ ಏಜೆನ್ಸಿ ಅವರ ಹತ್ತಿರವೇ ಇದೆ, ಆಡಳಿತ ಪೊಲೀಸ್ ವ್ಯವಸ್ಥೆ ಅವರ ಬಳಿಯೇ ಇದೆ. 40% ಹಗರಣದ ಬಗ್ಗೆ ತನಿಖೆ ಮಾಡಿಸಿ, ಪಿಎಸ್ಐ ಹಗರಣದ ಬಗ್ಗೆ ಯಾಕೆ ತನಿಖೆ ಮಾಡಿಸುತ್ತಿಲ್ಲ? ಸಚಿವ ಪ್ರಿಯಾಂಕ್ ಖರ್ಗೆ ನನ್ನ ಹತ್ರ ದಾಖಲೆ ಇದೆ ಅಂತ ಹೇಳಿಕೆ ಕೊಟ್ಟಿದ್ರಲ್ವಾ, ಕೊಡಪ್ಪ ಇವಾಗ ಇಟ್ಕೊಂಡು ಅದೇನ್ ಮಾಡ್ತಿದ್ದೀಯಾ ಅಂತೇಳಿ ಪ್ರಶ್ನೆ ಮಾಡಿದ್ದಾರೆ. ಕರ್ನಾಟಕ ಸರ್ಕಾರವೇ ನಿಮ್ಮ ಕೈಯಲ್ಲಿದೆ, ಯಾವ್ಯಾವ ಹಗರಣ ಇದೆ ಎಲ್ಲ ತೆಗೆದುಕೊಂಡು ಬನ್ನಿ. ಹಿರಿಯ ರಾಜಕಾರಣಿಗಳು ಏನಿದ್ದೀರಿ ಒಬ್ಬೊಬ್ಬರನ್ನ ಒಬ್ಬೊಬ್ಬರು ಎಕ್ಸ್ಪೋಸ್ ಮಾಡಿಕೊಳ್ಳಿ, ಕನಿಷ್ಠ ಮುಂದಿನ ತಲೆಮಾರಿಗಾದ್ರೂ ಒಳ್ಳೆಯ ರಾಜಕಾರಣಿಗಳು ಬರಲು ಅವಕಾಶ ಆಗುತ್ತೆ ಅಂತೇಳಿ ಗುಡುಗಿದ್ದಾರೆ. ಆ ಮೂಲಕ ಸ್ವಪಕ್ಷ bjp ನಾಯಕರು ಜೈಲಿಗೆ ಹೋಗ್ಲಿ, ತಮ್ಮ ಲೈನ್ ಕ್ಲಿಯರ್ ಆಗಲಿ ಅನ್ನೋದು ಮಾಜಿ ಸಂಸದ pratap simha ಅವರ ಅಸಲಿ ಉದ್ದೇಶ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತಿದೆ. ಅದೇನೇ ಇದ್ರೂ ಸದ್ಯ ರಾಜ್ಯ BJPಯಲ್ಲಿ ಮನೆಯೊಂದು ಮೂರು ಬಾಗಿಲು ಎಂಬಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅತೃಪ್ತರ ಮನಸ್ಸಲ್ಲಿ ಬೂದಿ ಮುಚ್ಚಿದ ಕೆಂಡದಂತ ಕೋಪ, ಸಿಟ್ಟು, ಅಸಮಾಧಾನವಿದೆ. ಇದು ಯಾವುದೇ ಕ್ಷಣದಲ್ಲಿ ವಿಸ್ಫೋಟವಾದರೂ ಆಶ್ಚರ್ಯವಿಲ್ಲ. ಆಗ ರಾಜ್ಯ bjp ಒಡೆದು ಚೂರ್ಚೂರಾಗೋದು ಗ್ಯಾರಂಟಿ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನು ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.